ನೋಡಿ ಎಷ್ಟು ಅದ್ಭುತವಾಗಿದೆ ಅಂತ ಹೇಳಿದ್ರೆ ನನಗಂತೂ ಇದನ್ನು ನೋಡಿದ ತಕ್ಷಣನೇ ತುಂಬ ಖುಷಿ ಆಯ್ತು. ಇಂಥದ್ದೊಂದು ಅದ್ಭುತವಾದ ವೀರಗಲ್ಲು ನಮ್ಮೂರು ಸುತ್ತಮುತ್ತನೇ ಇದೆ ಅನ್ನೋದು ನಂಗೆ ತುಂಬಾ ಖುಷಿ ಆಯಿತು. ನೋಡಿ, ಇಲ್ಲಿ ಎಡಭಾಗದಲ್ಲಿ ಒಬ್ಬ ವೀರ ನಿಂತಿದ್ದಾನೆ ಮತ್ತು ಈ ಭಾಗದಲ್ಲಿ ಒಬ್ಬ ವೀರ ನಿಂತಿದ್ದಾನೆ. ನೋಡಿ, ಇದು ಕೂಡ ವಿಜಯನಗರ ಕಾಲದ ಒಂದು ವೀರಗಲ್ಲು. ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನೀವು ನನ್ನ Just Kannadiga YouTube ಚಾನಲಲ್ಲಿ ಬರ್ತಾ ಇರುವಂಥ ಎಲ್ಲ ವಿಡಿಯೋಗಳನ್ನು ನೋಡಿ ಮೆಚ್ಕೊಂಡು ಕಮೆಂಟ್ ಮಾಡ್ತಾ ಇದ್ದೀರಾ, ಶೇರ್ ಮಾಡ್ತಾ ಇದ್ದೀರಾ. ನಿಮಗೆಲ್ಲ ತುಂಬ ಧನ್ಯವಾದಗಳು. ಈ ಒಂದು ವಿಡಿಯೋದಲ್ಲಿ ನನ್ನ ಒಂದು ಕಿರು ಪರಿಚಯವನ್ನು ಮಾಡಿಕೊಡ್ತೀನಿ. ನಾನು ಹುಟ್ಟಿ ಬೆಳೆದಿದ್ದು ಡಿ ಹೊಸಳ್ಳಿ ಅನ್ನುವ ಒಂದು ಊರಿನಲ್ಲಿ. ಇದು ಎಲ್ಲಿದೆ ಅಂತ ಹೇಳಿದ್ರೆ ಹೊಸಕೋಟೆ ತಾಲೂಕಿನ ದೇವನಗೊಂದಿ ಅನ್ನುವ ಒಂದು ಊರಿನ ಪಕ್ಕದಲ್ಲಿ. ಡಿ ಅಂದರೆ ದೇವನಗೊಂದಿ ಅಂತ. ಈ ಊರು ಕೋಲಾರ ಬೆಂಗಳೂರಿನ ಬಾರ್ಡರಲ್ಲಿ ಇರುವಂಥದ್ದು. ದೇವನಗೊಂದಿಯಿಂದ ಮುಂದಕ್ಕೆ ಒಂದು 4-5 ಕಿಲೋಮೀಟರ್ ಹೋದರೆ ನಮಗೆ ಕೋಲಾರ ಮಾಲೂರು ತಾಲೂಕು ಸಿಗುತ್ತೆ. ನೋಡಿ, ಕೋಲಾರದಿಂದ ಆಳ್ವಿಕೆ ಮಾಡಿದಂತಹ ಗಂಗರ ಒಂದು ಆಳ್ವಿಕೆಗೆ ಈ ದೇವನಗೊಂದಿ ಅಂದರೆ ಈ ಬೆಂಗಳೂರು ಸಹಿತ ನಮ್ಮೂರು ಕೂಡ ಆಳ್ವಿಕೆಗೆ ಒಳಪಟ್ಟಿತ್ತು. ಅದರ ಕುರುಹಾಗಿ ಇವತ್ತಿಗೂ ನಮಗೆ ಹಲವಾರು ವೀರಗಲ್ಲುಗಳು ದೇವನಗೊಂದಿಯ ಹೊರಭಾಗದಲ್ಲಿ ಸಿಗ್ತವೆ. ಅದರಲ್ಲಿ ಕೆಲವು ತುರುಗೋಳು ವೀರಗಲ್ಲುಗಳು, ಯುದ್ಧದ ವೀರಗಲ್ಲುಗಳು ಸಿಗ್ತವೆ. ಹಾಗೆ ಈ ಒಂದು ಭಾಗ ಹೊಯ್ಸಳರ ಆಳ್ವಿಕೆಗೂ ಒಳಪಟ್ಟಿತ್ತು ಅನ್ನೋದಕ್ಕೆ ಒಂದು ಸ್ಪಷ್ಟ ಸಾಕ್ಷಿ ನಮಗೆ ಪಕ್ಕದ ವಾಗಟದ ಒಂದು ಊರಿನಲ್ಲಿ ನಮಗೆ ಹೊಯ್ಸಳ ಮೂರನೇ ಬಲ್ಲಾಳನ ಒಂದು ಶಾಸನ ಸಿಗುತ್ತೆ. ಹಾಗೆ ಪಕ್ಕದ ಪರಮನಹಳ್ಳಿಯಲ್ಲಿ ಕೂಡ ಹೊಯ್ಸಳ ವಿಶ್ವನಾಥನ ಒಂದು ಶಾಸನ ಸಿಗುತ್ತೆ. ಮತ್ತು ಈ ಭಾಗ ವಿಜಯನಗರ ಆಳ್ವಿಕೆಗೆ ಒಳಪಟ್ಟಿತ್ತು. ಅದರ ಕುರುಹಾಗಿ ದೇವಶೆಟ್ಟಹಳ್ಳಿ ಅನ್ನುವ ಒಂದು ಊರಿನಲ್ಲಿ ಶ್ರೀ ಕೃಷ್ಣದೇವರಾಯರ ಒಂದು ಶಾಸನ ಇದೆ. ಮತ್ತು ಪಕ್ಕದ ಮುತ್ಕೂರಿನಲ್ಲೂ ಕೂಡ ಕೆಲವು ಶಾಸನಗಳು ನಮಗೆ ಸಿಗ್ತವೆ. ನೋಡಿ, ಈ ಒಂದು ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮಗೆ ಒಂದು ಅದ್ಭುತವಾಗಿರುವಂಥ ಒಂದು ವೀರಗಲ್ಲನ್ನು ಪರಿಚಯ ಮಾಡಿಕೊಡ್ತೀನಿ. ಇದು ಎಲ್ಲಿದೆ ಅಂತ ಹೇಳಿದ್ರೆ ದುನ್ನಸಂದ್ರ, ಅಂದರೆ ನಾವು ಓಫರಂ ಕಡೆಯಿಂದ ಬಂದರೆ ಓಫರಂ, ಚನ್ನಸಂದ್ರ, ತಿರುಮಶೆಟ್ಟಹಳ್ಳಿ ಕ್ರಾಸ್, ಸಮೇತನಹಳ್ಳಿ, ಬೋಧನ ಹೊಸಳ್ಳಿ, ನಂತರ ಸಿಗೋದೇ ದುನ್ನಸಂದ್ರ. ಅಲ್ಲಿಂದ ಮುತ್ಕೂರು ಕಡೆಗೆ ಹೋಗೋಕೆ ಒಂದು ದಾರಿ ಇದೆ, ಕಾಲ್ದಾರಿ. ಆ ದಾರಿನಲ್ಲಿ ಬಂದರೆ ನಮಗೆ ಒಂದು ವೀರಗಲ್ಲಿದೆ, ಅರ್ಲಿ ವಿಜಯನಗರ ಪೀರಿಯಡ್ದು. ನೋಡಿ, ಸಮೇತನಹಳ್ಳಿ ಅಂತ ಹೇಳಿದೆ, ಆ ಸಮೇತನಹಳ್ಳಿಯಲ್ಲಿ ಕೂಡ ವಿಜಯನಗರ ಕಾಲದ ಒಂದು ದೇವಸ್ಥಾನ ಇತ್ತು. ಇವತ್ತೆಲ್ಲ ಪಾಳು ಬಿದ್ದಿದೆ. ಅಲ್ಲಿದ್ದಂತಹ ಒಂದು ತಮಿಳಿನ ಶಾಸನ ಮೈಸೂರಿನ ಓರಿಯೆಂಟಲ್ ರಿಸರ್ಚ್ ಇನ್ಸ್ಟಿಟ್ಯೂಟ್ ಆವರಣದಲ್ಲಿ ಸಂರಕ್ಷಣೆ ಮಾಡಿ ಇಟ್ಟಿದ್ದಾರೆ. ಸೊ ಅಷ್ಟು ಇತಿಹಾಸ ಇರುವಂಥ ಈ ಒಂದು ಭಾಗದಲ್ಲಿ ಈ ಒಂದು ಅದ್ಭುತವಾಗಿರುವಂಥ ಒಂದು ವೀರಗಲ್ಲನ್ನು ಸಂರಕ್ಷಣೆ ಮಾಡಿ ಇಟ್ಟಿದ್ದಾರೆ. ತುಂಬ ಚೆನ್ನಾಗಿರುವಂಥ ಒಂದು ವೀರಗಲ್ಲು. ನನಗೆ ಇಲ್ಲಿ ವೀರಗಲ್ಲಿದೆ ಅಂತ ಸುನಿಲ್ ಅನ್ನೋರು ನನಗೆ ಮಾಹಿತಿಯನ್ನು ಕೊಟ್ಟರು. ಹಾಗೆ ಅವ್ರ ಫ್ರೆಂಡ್ ಸಾಹಿಲ್ ಅನ್ನೋರು ನನ್ನ ಕರ್ಕೊಂಬಂದು ಈ ಒಂದು ವಿಡಿಯೋ ವೀರಗಲ್ಲನ್ನು ತೋರಿಸ್ತಾ ಇದ್ದಾರೆ. ಬನ್ನಿ, ಹತ್ತಿರದಿಂದ ವೀರಗಲ್ಲು ಹೇಗಿದೆ ನೋಡೋಣ. ನೋಡಿ ಸ್ನೇಹಿತರೆ, ಇದೇ ಆ ವೀರಗಲ್ಲು. ನೋಡಿ ಎಷ್ಟು ಅದ್ಭುತವಾಗಿದೆ ಅಂತ ಹೇಳಿದ್ರೆ ನನಗಂತೂ ಇದನ್ನು ನೋಡಿದ ತಕ್ಷಣನೇ ತುಂಬ ಖುಷಿ ಆಯ್ತು. ಇಂಥದ್ದೊಂದು ಅದ್ಭುತವಾದ ವೀರಗಲ್ಲು ನಮ್ಮೂರು ಸುತ್ತಮುತ್ತನೇ ಇದೆ ಅನ್ನೋದು ನಂಗೆ ತುಂಬಾ ಖುಷಿ ಆಯಿತು. ಅಷ್ಟು ಚೆನ್ನಾಗಿದೆ ವೀರಗಲ್ಲು. ಇದನ್ನ ದಿನ ಪೂಜೆ ಮಾಡ್ತಾ ಇದ್ದಾರೆ. ಪೂಜೆ ಮಾಡ್ತಾ ಇರೋದ್ರಿಂದ ಇದೊಂದು ಸುರಕ್ಷಿತವಾಗಿ ಉಳ್ಕೊಂಡಿದೆ ಇವತ್ತಿಗೂ. ತುಂಬ ಚೆನ್ನಾಗಿದೆ ವೀರಗಲ್ಲು. ಇದರ ಲಕ್ಷಣಗಳನ್ನು ನಾವು ನೋಡೋಣ. ನೋಡಿ, ಹತ್ರದಿಂದ ಬಂದು ಗಮನಿಸೋಣ.
ಸ್ನೇಹಿತರೆ ನೋಡಿ, ಈ ವೀರಗಲ್ಲು ಸುಮಾರು ಒಂದು 4.5 ಅಡಿ ಎತ್ತರ ಇರುವಂಥದ್ದು ಮತ್ತು ಒಂದು 5 ಅಡಿ ಅಗಲ ಇದೆ. ಗ್ರಾನೈಟ್ ಕಲ್ಲಿದು. ಯಾಕಂದರೆ ವಿಜಯನಗರದ ಅನೇಕ ಶಾಸನಗಳು, ವೀರಗಲ್ಲುಗಳು ನಮಗೆ ಗ್ರಾನೈಟ್ ಕಲ್ಲಿನಲ್ಲಿ ಕೆತ್ತನೆ ಮಾಡಿರುವಂಥದ್ದು. ಅರ್ಲಿ ವಿಜಯನಗರ ಅಥವಾ ಪೋಸ್ಟ್ ಹೊಯ್ಸಳ ಅಂತ ನಾವು ಹೇಳ್ಬೋದು ಇದನ್ನು. ಆದರೆ ಇದರಲ್ಲಿ ಯಾವುದೇ ಕೆತ್ತನೆ ಇಲ್ಲ, ಹಿಂಭಾಗದಲ್ಲೂ ಯಾವುದೇ ಕೆತ್ತನೆ ಇಲ್ಲ. ಅಂದರೆ ಕೆತ್ತನೆ ಅಂದರೆ ಬರಹ ಇಲ್ಲ. ಮುಂಭಾಗದಲ್ಲಿ ಮಾತ್ರ ನಮಗೆ ಇಬ್ಬರು ವೀರರು ಯುದ್ಧವನ್ನು ಮಾಡ್ತಾ ಇರುವಂಥ ಒಂದು ಕೆತ್ತನೆಯನ್ನು ಮಾಡಿದ್ದಾರೆ. ನೋಡಿ, ಇಲ್ಲಿ ಎಡಭಾಗದಲ್ಲಿ ಒಬ್ಬ ವೀರ ನಿಂತಿದ್ದಾನೆ ಮತ್ತು ಈ ಭಾಗದಲ್ಲಿ ಒಬ್ಬ ವೀರ ನಿಂತಿದ್ದಾನೆ. ನೋಡಿ, ವಿಶೇಷ ಏನು ಅಂದರೆ ಈತ ಬಿಲ್ಲನ್ನು ಇಟ್ಕೊಂಡಿರುವಂಥದ್ದು. ನೋಡಿ, ಬಿಲ್ಲನ್ನು ಇಟ್ಕೊಂಡಿರುವಂಥದ್ದು ಮತ್ತು ಅದಕ್ಕೆ ಕಟ್ಟಿರುವಂಥ ದಾರವನ್ನು ಕೂಡ ನಾವು ಸ್ಪಷ್ಟವಾಗಿ ನೋಡಬಹುದು. ಈತ ಒಂದು ಹರಿತವಾಗಿರುವಂಥ ಬಾಣವನ್ನು ಈ ಬಿಲ್ಲಿನ ಮುಖಾಂತರ ಬಿಡ್ತಾ ಇರೋದನ್ನು ನಾವಿಲ್ಲಿ ಗಮನಿಸ್ಬೋದು. ಬಿಡ್ತಾ ಇದ್ದಾನೆ. ಆದರೆ ಆ ಕಡೆ ನಿಂತಿರುವಂಥ ಒಬ್ಬ ವೀರ ಕೈಯಲ್ಲಿ ಎಡಗೈಯಲ್ಲಿ ಒಂದು ಬಾಣವನ್ನು ಇಟ್ಕೊಂಡಿದ್ದಾನೆ ಮತ್ತು ಬಲಗೈಯಲ್ಲಿ ಒಂದು ಹರಿತವಾದ ಆಯುಧವನ್ನು ಇಟ್ಕೊಂಡಿದ್ದಾನೆ. ಈ ವಿಶೇಷ ಏನಪ್ಪ ಅಂದರೆ ಈತನ ಕೈಯಲ್ಲಿ ಬಿಲ್ಲು ನಮಗೆ ಕಾಣಿಸ್ತಿಲ್ಲ. ಆದರೆ ಬಹುಶಃ ಈತ ಮೊದಲೇ ಬಿಟ್ಟಂತಹ ಒಂದು ಬಿಲ್ಲು, ಆ ಬಾಣ ಈತನ ಹೊಟ್ಟೆಗೆ ಚುಚ್ಚಿಕೊಂಡಿದೆ. ನೀವಿಲ್ಲಿ ಸ್ಪಷ್ಟವಾಗಿ ನೋಡಬಹುದು. ಇಲ್ಲಿ ಚುಚ್ಕೊಂಡಿರುವಂತಹ ಒಂದು ಬಾಣ ಈ ಕಡೆಗೆ ಬಂದಿದೆ. ಅಂದರೆ ಈತನ ಹೊಟ್ಟೆಗೆ ಚುಚ್ಕೊಂಡಿರೋದು ಇನ್ನೊಂದು ಭಾಗದಿಂದ ಹೊರಗಡೆಗೆ ಬಂದಿದೆ. ಬಹುಶಃ ಈತನಿಗೋಸ್ಕರನೇ ಈ ವೀರಗಲ್ಲನ್ನು ಹಾಕ್ಸಿರುವಂಥದ್ದು ಅನಿಸುತ್ತೆ. ಈತ ಯಾರು ಒಬ್ಬ ವೀರ ಸಾವನ್ನಪ್ಪಿದ್ದಾನೆ ಈ ಒಂದು ಯುದ್ಧದಲ್ಲಿ, ಹೋರಾಟದಲ್ಲಿ. ಆತನಿಗೆ ಮೋಕ್ಷ ಸಿಗಲಿ ಅಂತ ಆತ ಕೈಲಾಸಕ್ಕೆ ಹೋಗಿದ್ದಾನೆ. ಕೈಲಾಸದಲ್ಲಿ ಶಿವನ ಒಂದು ಪೂಜೆಯಲ್ಲಿ ಪಾಲ್ಗೊಂಡಿದ್ದಾನೆ. ನೋಡಿ, ಒಬ್ಬ ಕಾಳಮುಖ ಯತಿಗಳು ಶಿವನ ಪೂಜೆಯನ್ನ ಮಾಡ್ತಾ ಇದ್ದಾರೆ. ಈತ ಮೋಕ್ಷಕ್ಕೋಸ್ಕರ ಇಲ್ಲಿ ಯಾರು ಸಾವನ್ನಪ್ಪಿದ್ದಾನೆ ಆ ವೀರ ಇಲ್ಲಿ ಪದ್ಮಾಸನ ಭಂಗಿಯಲ್ಲಿ ಕೈ ಮುಗಿದು ಕುಳಿತುಕೊಂಡಿದ್ದಾನೆ. ಈ ಮುಂಭಾಗದಲ್ಲಿ ನಾವು ಶಿವನ ವಾಹನ ಆಗಿರುವಂಥ ನಂದಿಯನ್ನು ಕೂಡ ಈ ಒಂದು ವೀರ್ಗಲ್ನಲ್ಲಿ ನೋಡಬಹುದು. ಸ್ನೇಹಿತರೆ, ಇಷ್ಟೊತ್ತು ನೀವು ಒಂದು ವೀರ್ಗಲ್ಲನ್ನು ನೋಡಿದ್ರಲ್ಲ, ಅದೇ ಥರ ಇನ್ನೊಂದು ಅದ್ಭುತವಾಗಿರುವಂಥ ವೀರಗಲ್ಲು ಇದೇ ಸ್ಥಳದಲ್ಲಿ ಬರೀ ಒಂದು 200 ಮೀಟರ್ ದೂರದಲ್ಲಿ ಇನ್ನೊಂದು ವೀರಗಲ್ಲಿದೆ. ಈ ವೀರಗಲ್ಲು ನೋಡಿ, ಇದೇ ವೀರಗಲ್ಲು, ಅದಕ್ಕಿಂತ ಅದ್ಭುತವಾಗಿರುವಂಥ ಒಂದು ವೀರಗಲ್ಲು ಅಂತ ಹೇಳ್ಬಹುದು. ನೋಡಿ, ಇದು ಕೂಡ ವಿಜಯನಗರ ಕಾಲದ ಒಂದು ವೀರಗಲ್ಲು. ನೋಡಿ, ಇದು ಸುಮಾರು ಒಂದು 5 ಅಡಿ 5.5 ಅಡಿ ಎತ್ತರ ಇರುವಂಥ ಒಂದು ಕಲ್ಲನ್ನು ಮಧ್ಯದಲ್ಲಿ ಚೌಕಟ್ಟಾಗಿ ಒಂದು ಒಳಭಾಗದಲ್ಲಿ ಕೊರೆದು ಅಲ್ಲಿ ವೀರರನ್ನ ಚಿತ್ರಣ ಮಾಡಿದ್ದಾರೆ. ನೋಡಿ, ಇದೆಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ, ಇದು ಕೂಡ ವಿಜಯನಗರ ಕಾಲದ ವೀರಗಲ್ಲು ಅಂತ ಹೇಳಿದ್ರೆ, ಇಲ್ಲಿ ನಮಗೆ ಸ್ಪಷ್ಟವಾಗಿ ಇಬ್ಬರು ವೀರರು ಯುದ್ಧವನ್ನ ಮಾಡ್ತಾ ಇರೋ ಒಂದು ಚಿತ್ರಣ ನಮಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ನೋಡಿ, ಈ ಕಡೆ ಒಬ್ಬ ನಿಂತಿದ್ದಾನೆ, ಈ ಕಡೆ ಒಬ್ಬ ನಿಂತಿದ್ದಾನೆ. ಇಬ್ಬರ ಕೈಯಲ್ಲೂ ಬಿಲ್ಲು ಬಾಣಗಳಿದಾವೆ. ಮತ್ತೆ ನಮಗೆ ಅಸ್ಪಷ್ಟವಾಗಿ ಇಲ್ಲಿ ಈತನಿಗೆ 1 2 3 3 ಬಾಣಗಳು ಚುಚ್ಕೊಂಡಿರೋದು ನಮಗೆ ಗೊತ್ತಾಗುತ್ತೆ. ಆ ಬಾಣಗಳು ಈ ಭಾಗದಲ್ಲಿ ಬಂದಿರೋ ಥರ ಕಾಣಿಸ್ತಿಲ್ಲ, ಬಟ್ ಅವನ ಹೊಟ್ಟೆಗೆ 3 ಬಾಣಗಳು ಚುಚ್ಕೊಂಡಿದ್ದಾವೆ. ಅದೇ ಈತ ಬಿಟ್ಟಂತಹ ಒಂದು 2 ಬಾಣಗಳು ಈತನ ಹೊಟ್ಟೆ ಭಾಗಕ್ಕೆ ಚುಚ್ಕೊಂಡಿದ್ದಾವೆ. ಬಹುಶಃ ಇವರಿಬ್ಬರು ಈ ಒಂದು ಹೋರಾಟದಲ್ಲಿ ಸಾವನ್ನಪ್ಪಿರುವಂಥದ್ದು. ಇದು ಕೂಡ ವಿಜಯನಗರ ಕಾಲದ್ದು. ಸುಮಾರು 5 ಅಡಿ ಎತ್ತರ, ಸುಮಾರು ಅಷ್ಟೇ ಅಗಲ ಇರುವಂಥ ಒಂದು ಕಲ್ಲಿನ ಮೇಲೆ ಕೆತ್ತನೆ ಮಾಡಿರೋದು. ಒಂದು ಮುಕ್ಕಾಲಡಿ ದಪ್ಪ ಇದೆ ಕಲ್ಲಿದು. ಇಷ್ಟು ದೊಡ್ಡ ಕಲ್ಲನ್ನು ಕ್ವಾರಿಯಿಂದ ತಂದು ಈ ವೀರಗಲ್ಲನ್ನು ಕೆತ್ತನೆ ಮಾಡಿ ಇಲ್ಲಿ ಇಟ್ಟಿದ್ದಾರೆ. ಬಹುಶಃ ಎರಡೂ ವೀರಗಲ್ಲಿಗೆ ಒಂದು ಸಾಮ್ಯತೆ ಇದೆ. ಎರಡರಲ್ಲೂ ಇಬ್ಬರು ವೀರರಿದ್ದಾರೆ, ಇಬ್ಬರು ಹೋರಾಟ ಮಾಡ್ತಾ ಇರುವಂಥದ್ದು. ಬಹುಶಃ ಈ ಭಾಗದಲ್ಲಿ ನಡೆದಿರುವಂತಹ ಯಾವುದೋ ಒಂದು ಹೋರಾಟದಲ್ಲಿ ಇಬ್ಬರು ವೀರರು ಆ ಭಾಗ ಆ ವೀರಗಲ್ಲು ಒಂದು ಮತ್ತು ಈ ವೀರಗಲ್ಲಿನಲ್ಲಿ ಸಾವನ್ನಪ್ಪಿರುವಂಥದ್ದು. ಈ ವೀರಗಲ್ಲಿನಲ್ಲಿ ಇವರಿಬ್ಬರು ಸಾವನ್ನಪ್ಪಿರ್ತಾರೆ. ಯಾಕಂದ್ರೆ ಇಬ್ಬರಿಗೂ ತುಂಬಾ ಹರಿತವಾದ ಬಾಣಗಳು ಹೊಟ್ಟೆ ಭಾಗಕ್ಕೆ ಚುಚ್ಕೊಂಡಿರುವಂಥದ್ದು. ಇವರಿಬ್ಬರು ಸಾವನ್ನಪ್ಪಿರ್ತಾರೆ. ಅಷ್ಟು ಅದ್ಭುತವಾಗಿ ಒಂದು ವೀರಗಲ್ಲನ್ನ ಮಾಡಿದ್ದಾರೆ. ನೋಡ, ವೀರರ ಒಂದು ಮುಡಿ ಏನೋ ತಲೆ ಗಂಟನ್ನ ಇಲ್ಲಿ ಕಟ್ಟಿರುವಂಥದ್ದು, ಮತ್ತೆ ಅವ್ರ ಕೈಗಳಲ್ಲಿ ಇಟ್ಕೊಂಡಿರುವಂಥ ಬಾಣಗಳು, ಮತ್ತೆ ಅವ್ರ ಕಿವಿಗೆ ಹಾಕೊಂಡಿರುವಂಥ ಆಭರಣ, ಸೊಂಟಕ್ಕೆ ಕಟ್ಟಿರುವಂಥ ಸೊಂಟಪಟ್ಟಿ, ಇದೆಲ್ಲ ನಮಗೆ ತುಂಬ ಸ್ಪಷ್ಟವಾಗಿ ಕಾಣುತ್ತೆ. ಅವರು ಯಾವುದೇ ರೀತಿಯ ಪಾದುಕೆಗಳನ್ನು ಧರಿಸಿಲ್ಲ. ಆದರೂ ಇಬ್ಬರು ಯುದ್ಧ ಮಾಡುವಂಥ ಒಂದು ಉಗ್ರ ಹೋರಾಟದಲ್ಲಿ ಇಬ್ಬರು ಎದುರು ಬದುರು ನಿಂತ್ಕೊಂಡು ಯುದ್ಧ ಮಾಡ್ತಿರೋ ಥರ ನಮಗೆ ಈ ಒಂದು ವೀರಗಲ್ಲಲ್ಲೇ ಅನಿಸುತ್ತೆ. ಇನ್ನೂ ಒಂದು ವಿಶೇಷ ಏನಪ್ಪ ಅಂದರೆ, ಇಲ್ಲಿ ಸೂರ್ಯ ಮತ್ತೆ ಚಂದ್ರರ ಸ್ವಲ್ಪ ಕೆತ್ತನೆಗಳನ್ನ ಮಾಡಿದ್ದಾರೆ, ಸೂರ್ಯ ಚಂದ್ರ. ಆಮೇಲೆ ಇಲ್ಲೇನೋ ತಮಿಳಿನಲ್ಲಿ ಏನೋ ಬರೆದಿದ್ದಾರೆ. ಇದೆಲ್ಲ ಬಹುಶಃ ಇತ್ತೀಚೆಗೆ ಯಾರೋ ಇದ್ರ ಮೇಲೆ ತಮಿಳಿನಲ್ಲಿ ಬರೆದಿರೋದು ಅನಿಸುತ್ತೆ. ಆದರೆ ಇದು ಈ ಶಾಸನದಲ್ಲಿ ಹಳಗನ್ನಡದ ಥರ ಯಾವುದೇ ಬರಹ ನಮಗೆ ಕಾಣೋದಿಲ್ಲ. ಸ್ನೇಹಿತರೆ, ನೋಡಿದ್ರಲ್ಲ ವಿಜಯನಗರ ಕಾಲದ ಅದ್ಭುತವಾದ ಒಂದು ವೀರಗಲ್ಲು, ಅಂದಿನ ಕಾಲದ ವೀರರ ಒಂದು ಸ್ಮರಣಾರ್ಥ ಹಾಕ್ಸಿರುವಂಥ ವೀರಗಲ್ಲು. ನಮ್ಮ ಕರ್ನಾಟಕದಾದ್ಯಂತ ಈ ರೀತಿಯ ಸಾವಿರಾರು ವೀರಗಲ್ಲುಗಳು ನಮಗೆ ಕಾಣಿಸ್ತವೆ. ಅದನ್ನು ಒಂದೊಂದು ರೀತಿ ಒಬ್ಬೊಬ್ಬರು ಪೂಜೆ ಮಾಡ್ತಾ ಇರ್ತಾರೆ. ಅದರಿಂದ ಇವತ್ತಿಗೂ ನಮಗೆ ಆ ವೀರಗಲ್ಲುಗಳು ಉಳ್ಕೊಂಡಿದ್ದಾವೆ ಅಂತ ಹೇಳ್ಬೋದು. ಸೊ ಇಲ್ಲೂ ಕೂಡ ಅದೃಷ್ಟಕ್ಕೆ ಈ ವೀರಗಲ್ಲನ್ನು ದಿನ ಪೂಜೆ ಮಾಡಿ ಒಂದು ಎಡೆಯನ್ನು ಹಿಡಿಯುವಂಥ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದನ್ನು ಯಾರು ಸಂರಕ್ಷಣೆ ಮಾಡಿದ್ದಾರೆ ಅವ್ರಿಗೆ ಒಂದು ದೊಡ್ಡ ಧನ್ಯವಾದವನ್ನು ಹೇಳೋಣ. ನೋಡಿ, ನನ್ನ ಒಂದು ಊರು ಸುತ್ತಮುತ್ತ ಈ ಥರದ ವೀರಗಲ್ಲುಗಳು ಇಷ್ಟು ದೊಡ್ಡ ಇತಿಹಾಸ ಇದೆ ಅಂದರೆ ನನಗಂತೂ ತುಂಬಾ ಖುಷಿಯಾಗುತ್ತೆ. ನೀವು ಕೂಡ ಈ ವೀರಗಲ್ಲನ್ನ ಒಂದು ವಿಡಿಯೋ ನೋಡಿ ನಿಮಗೂ ಕೂಡ ಸಂತೋಷ ಆಗಿರಬಹುದು. ನಿಮ್ಮೂರು ಸುತ್ತಮುತ್ತ ಈ ರೀತಿ ಹಲವಾರು ವೀರಗಲ್ಲುಗಳು ಇರ್ತವೆ. ಇದ್ದರೆ ದಯವಿಟ್ಟು ಅದನ್ನು ಈ ಕಮೆಂಟ್ನ ಮುಖಾಂತರ ತಿಳಿಸಿ. ಸೊ ಸಾಧ್ಯವಾದರೆ ಅಲ್ಲಿ ಬಂದು ನಾನು ವಿಡಿಯೋವನ್ನು ಕೂಡ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ಹೀಗೆ ನೋಡ್ತಾ ಇರಿ Just Kannadiga YouTube channel. ನಮಸ್ಕಾರ.